ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಬಿಗ್ ಬಾಸ್ ಎಪಿಸೋಡ್ ತುಂಬ ಚೆನ್ನಾಗಿದೆ, ಯಾಕಂದರೆ ಫ್ಯಾಮಿಲಿ ವೀಕ್ ಅಂತ ಒಂದು ಕಾನ್ಸೆಪ್ಟ್ ಶುರುವಾಗಿದೆ. ಸೊ ನಿನ್ನೆ ಎಪಿಸೋಡ್ನಲ್ಲಿ ರಾಶಿಕಾ ಅವರ ಅಮ್ಮ ಮತ್ತು ತಮ್ಮ, ಸೂರಜ್ ಅವರ ಅಮ್ಮ ಮತ್ತು ಸಿಸ್ಟರ್, ಮತ್ತು ಧನುಷ್ ಗೌಡ ಅವರ ಪತ್ನಿ ಮತ್ತು ಅಮ್ಮ ಇಬ್ಬರು ಕೂಡ ಬಂದಿದ್ದರು. ಸೊ ಈ ಫ್ಯಾಮಿಲಿ ವೀಕ್ ಅನ್ನೋದು ಒಂದು ಎಮೋಷ್ನಲ್ ಸೆಂಟಿಮೆಂಟ್ ಎಪಿಸೋಡ್ ಅಂತಲೇ ಹೇಳ್ಬೋದು. ಯಾಕಂದರೆ ಸುಮಾರು ಎಂಬತ್ತಾರು ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿದ್ದು ಫ್ಯಾಮಿಲಿಯಿಂದ ಹೊರಗೆ ಬಂದು ಫ್ಯಾಮಿಲಿಯನ್ನು ನೋಡೋಕ್ಕಾಗದೆ ಎಲ್ಲರೂ ಕೂಡ ಮಿಸ್ ಮಾಡ್ಕೊತಾ ಇರ್ತಾರೆ, ಅಂದರೆ ಬಿಗ್ ಬಾಸ್ ಕಂಟೆಸ್ಟೆಂಟ್. ಸೊ ಅವರಿಗೆ ಒಂದು ಅವಕಾಶವನ್ನು ಬಿಗ್ ಬಾಸ್ ಪ್ರತಿ ಸೀಸನ್ನಲ್ಲೂ ಮಾಡ್ಕೊಳ್ತಾ ಬಂದಿದ್ದಾರೆ. ನಾವು ಪ್ರತಿ ಸೀಸನ್ನಲ್ಲೂ ಫ್ಯಾಮಿಲಿ ಎಪಿಸೋಡನ್ನ ನೋಡ್ಕೊಂಡು ಬಂದಿದ್ದೀವಿ. ಅದು ಫ್ಯಾಮಿಲಿ ಎಪಿಸೋಡ್ ತುಂಬ ಇಷ್ಟ ಆಗುತ್ತೆ ಕೂಡ, ಯಾಕಂದರೆ ಎಮ್ ಎಮೋಷ್ನಲ್ ನೋಡ್ಬೋದು, ಸೆಂಟಿಮೆಂಟು, ಅಳು, ನಗು, ಒಂದು ಭಾವನಾತ್ಮಕತೆ ಎಲ್ಲವನ್ನು ಕೂಡ ನಾವು ಈ ಫ್ಯಾಮಿಲಿ ವೀಕಲ್ಲಿ ನೋಡ್ಬೋದು. ಸೊ ಇವತ್ತಿನ ಎಪಿಸೋಡಲ್ಲಿ ಯಾವ ರೀತಿಯ ಒಂದು ಫ್ಯಾಮಿಲಿ ಸೆಂಟಿಮೆಂಟ್ ಅಥವಾ ಯಾವ ಫ್ಯಾಮಿಲಿ ಬರುತ್ತೆ ಅನ್ನೋದನ್ನು ಇವತ್ತು ನಾವು ನೋಡಬೇಕು. ಒಟ್ಟಾರೆಯಾಗಿ ಈ ಬಿಗ್ ಬಾಸಲ್ಲಿ ಬರೀ ಟಾಸ್ಕ್ ಅಲ್ಲದೆ ಒಂದು ಫ್ಯಾಮಿಲಿ ವೀಕ್ ಅಥವಾ ಫ್ಯಾಮಿಲಿ ಎಪಿಸೋಡ್ ಕೂಡ ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಕೂಡ ನಿನ್ನೆಯ ಒಂದು ಫ್ಯಾಮಿಲಿ ವೀಕ್ ಎಪಿಸೋಡ್ ನೋಡಿದೆ, ತುಂಬ ಖುಷಿಯಾಯಿತು. ಮತ್ತು ಅವರು ಎಷ್ಟು ತಮ್ಮ ಫ್ಯಾಮಿಲಿಯನ್ನು ಮಿಸ್ ಮಾಡ್ಕೊತಿದ್ರು ಅನ್ನೋದನ್ನು ಕೂಡ ನೋಡ್ಬೋದು. ಸೊ ಇವತ್ತಿನ ಎಪಿಸೋಡಲ್ಲಿ ಯಾರ್ಯಾರು ಬರ್ತಾರೆ ಅನ್ನೋದು ಕೂಡ ನಾನು ಕಾದು ನೋಡ್ತಾ ಇದ್ದೀನಿ. ಸೊ ಈ ಬಿಗ್ ಬಾಸ್ಗೆ ಈ ಕಾನ್ಸೆಪ್ಟು ಬಂದಿದ್ದು ಹೇಗೆ ಬಂತೋ ಹೇಗೋ ಗೊತ್ತಿಲ್ಲ, ಆದರೆ ಒಂದು ಅತ್ಯುತ್ತಮ ಕಾನ್ಸೆಪ್ಟ್ ಅಂತಲೇ ಹೇಳ್ಬೋದು. ಅವ್ರ ಫ್ಯಾಮಿಲಿಯನ್ನು ಬಿಗ್ ಬಾಸ್ ಮನೆಯಲ್ಲಿ ನೋಡುವಂಥದ್ದು, ಅದರ ಜೊತೆಗೆ ಬಿಗ್ ಬಾಸ್ ಕಂಟೆಸ್ಟೆಂಟ್ನ ಫ್ಯಾಮಿಲಿಯನ್ನು ಇಡೀ ಕರ್ನಾಟಕಕ್ಕೆ ಪರಿಚಯ ಮಾಡಿಸುವಂಥ ಒಂದು ವಿಡಿಯೋ ಅಥವಾ ಒಂದು ಎಪಿಸೋಡ್ ಅಂದರೂ ಕೂಡ ತಪ್ಪಾಗಲ್ಲ. ಹಾಗಾಗಿ ಈ ಒಂದು ಫ್ಯಾಮಿಲಿ ವೀಕ್ ಈ ವಾರ ಫುಲ್ಲು ಕಂಟಿನ್ಯೂ ಆಗುತ್ತೆ. ನೋಡಬೇಕು ಇನ್ನೂ ಯಾರ್ಯಾರು ಯಾವ ಫ್ಯಾಮಿಲಿಯವರು ಬರ್ತಾರೆ ಮತ್ತು ಅವರ ಒಂದು ರಿಯಾಕ್ಷನ್, ಅವರ ಒಂದು ಸೆಂಟಿಮೆಂಟ್, ಎಮೋಷನ್ ಕೂಡ ನಾವು ನೋಡಬೇಕಾಗತ್ತೆ. ಹಾಗಾಗಿ ನಾನು ಕೂಡ ಇವತ್ತಿನ ಎಪಿಸೋಡ್ಗೆ ಕಾಯ್ತಾ ಇದ್ದೀನಿ ಮತ್ತು ಇವತ್ತು ಯಾರ್ಯಾರು ಫ್ಯಾಮಿಲಿ ಬರ್ತಾರೆ ಅನ್ನೋದನ್ನು ಕೂಡ ನಾವು ಕಾಯ್ತಾ ಇದ್ದೀವಿ ಫ್ರೆಂಡ್ಸ್. ಹಾಗಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ, ಶೇರ್ ಮಾಡಿ.